ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದಲ್ಲಿ ಅಭ್ಯಾಸ ಏಳು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಮೂರನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಅಂದರೆ, ಕ್ರೀಡಾ ದಿನದ ಚಟುವಟಿಕೆಗಳನ್ನು ನಡೆಸಲು ಆಯತಾಕಾರದ ನಿಮ್ಮ ಶಾಲಾ ಮೈದಾನದ ಎ ಬಿ ಸಿ ಡಿಯಲ್ಲಿ ಒಂದು ಮೀಟರ್ ಅಂತರದಲ್ಲಿ ಸೀಮೆ ಸುಣ್ಣ ಪುಡಿಯಿಂದ ಗೆರೆಗಳನ್ನು ಎಳೆಯಲಾಗಿದೆ. ಎ ಡಿಯ ಉದ್ದಕ್ಕೂ ಪರಸ್ಪರ ಒಂದು ಮೀಟರ್ ಉದ್ದ ಅಂತರದಲ್ಲಿ ನೂರು ಹೂವಿನ ಕುಂಡಗಳನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಇರಿಸಲಾಗಿದೆ ಅಂತ ಕೊಟ್ಟಿದ್ದಾನೆ. ಅಂದರೆ ಇಲ್ಲಿ ಒಂದೊಂದು ಮೀಟ್ರಿಗೆ ಒಂದೊಂದು ಇರ್ತಕ್ಕಂಥದ್ದು, ಒಂದು, ಎರಡು, ಮೂರು, ನಾಲ್ಕು ಈ ಥರ ಎಷ್ಟು ಮೀಟ್ರ್ ಇರ್ತಕ್ಕಂಥದ್ದು, ನೂರು ಮೀಟ್ರ್ ಇರ್ತಕ್ಕಂಥದ್ದನ್ನು ತಗೊಂಡಿದ್ದಾನೆ. ಅಂದರೆ ಅಲ್ಲಿಗೆ ನಮಗೆ ಡಿ ಉದ್ದ ಡಿಯ ಉದ್ದ ಇರ್ತಕ್ಕಂಥದ್ದು ಎಷ್ಟು ಮೀಟ್ರ್ ಆಯಿತು, ನೂರು ಮೀಟ್ರ್ ಉದ್ದ ಇರ್ತಕ್ಕಂಥದ್ದು. ಹಾಗೆಯೇ ಚಿತ್ರದಲ್ಲಿ ತೋರಿಸಿರುವಂತೆ ಇರಿಸಲಾಗಿದೆ. ನಿಹಾರಿಕಳು ಅಂದರೆ ಇಲ್ಲಿ ಫಸ್ಟ್ ಮಂತಲ್ಲಿರ್ತಕ್ಕಂಥದ್ದು ನಿಹಾರಿಕಳು ಎ ಡಿಯ ಒಂದು ಬೈ ನಾಲ್ಕರಷ್ಟು, ಅಂದರೆ ಎ ಡಿಯ ಉದ್ದ ಇರತಕ್ಕಂಥದ್ದು ಎಷ್ಟು, ನೂರು ಮೀಟ್ರ್ ಇದೆ. ಇದರ ಒಂದು ಬೈ ನಾಲ್ಕರಷ್ಟು ನಿಹಾರಿಕಳು ದೂರವನ್ನು ಓಡಿ ಎರಡನೇ ಗೆರೆಯಲ್ಲಿ, ಯಾವ ಗೆರೆಯಲ್ಲಿ ಓಡ್ತಕ್ಕಂಥದ್ದು, ಎರಡನೇ ಗೆರೆಯಲ್ಲಿ ಒಂದು ಹಸಿರು ಬಾವುಟವನ್ನು ನೆಡುತ್ತಾಳೆ ಅಂತಂದೇಳಿ ಇದೆ. ಇದು ಫಸ್ಟ್ ಒಂದು ತಗೊಳ್ಳೋಣ. ಎ ಡಿಯ ಉದ್ದ ನೂರು ಮೀಟ್ರು. ಹಾಗೆಯೇ ಫಸ್ಟ್ ಒಂದಿಂದ್ರಲ್ಲಿ ನಿಹಾರಿಕಳು ಚಲಿಸಿದ ಅಂದರೆ ನೆಡ್ತಕ್ಕಂಥ ದೂರವನ್ನು ತಗೊಳ್ಳೋದಾದರೆ ಓ ನಿಹಾರಿಕಳು ಓಡಿ ಏನು ಮಾಡ್ತಕ್ಕಂಥದ್ದು, ಹಸಿರು ಬಾವುಟವನ್ನು ಹಸಿರು ಬಾವುಟವನ್ನು ನೆಡುವ ದೂರ ಅಂದರೆ ಎಷ್ಟು ಬರ್ತಕ್ಕಂಥದ್ದು, ಒಂದು ಬೈ ನಾಲ್ಕರಷ್ಟಿದೆ. ಒಂದು ಬೈ ನಾಲ್ಕರಷ್ಟು ಇಂಟು ಯಾವುದು, ಎ ಡಿಯ ಉದ್ದದಷ್ಟು. ಅಲ್ಲಿಗೆ ಏನಾಗುತ್ತೆ, ಒಂದು ಬೈ ನಾಲ್ಕು ಇಂಟು ಎ ಡಿ ಅಂದರೆ ಎಷ್ಟು, ನೂರು. ಅಲ್ಲಿಗೆ ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದಲೇ ಆಯಿತು. ಅಲ್ಲಿಗೆ ಎಷ್ಟು ಮೀಟ್ರ್ ಆದಂಗಾಯಿತು, ಇಪ್ಪತ್ತೈದು ಮೀಟ್ರ್ ಆಯಿತು. ಇದು ಫಸ್ಟ್ ಬಂತು. ನೆಕ್ಸ್ಟು ಎರಡನೇ ಗೆರೆಯಲ್ಲಿ ಓಡಿರ್ತಕ್ಕಂಥದ್ದು. ಆಮೇಲೆ ಪ್ರೀತ್ ಎ ಡಿಯ ಒಂದು ಬೈ ಐದರಷ್ಟು, ಇದು ಒಂದು ಬೈ ನಾಲ್ಕರಷ್ಟಾದರೆ ಇದೆಷ್ಟಾಗುತ್ತೆ, ಒಂದು ಬೈ ಐದರಷ್ಟು ದೂರವನ್ನು ಎಂಟನೇ ಗೆರೆಯಲ್ಲಿ ಓಡಿ ಕೆಂಪು ಬಾವುಟವನ್ನು ನೆಡುತ್ತಾಳೆ. ಎರಡು ಬಾವುಟಗಳ ನಡುವಿನ ಅಂತರ ಎಷ್ಟು ಅಂತ ಕೇಳಿದ್ದಾನೆ. ಫಸ್ಟ್ ಒಂದು ತಗೊಳ್ಳೋಣ. ಏನಿರ್ತಕ್ಕಂಥದ್ದು, ಪ್ರೀತ್ ಪ್ರೀತ್ ಓಡಿ ಯಾವುದು, ಕೆಂಪು ಬಾವು, ಹಸಿರು ಬಾವುಟ ಆಯಿತು. ಈಗ ಕೆಂಪು ಬಾವುಟವನ್ನು ನೆಡುವ ದೂರ ಎಷ್ಟಿರ್ತಕ್ಕಂಥದ್ದು? ಒಂದು ಬೈ ಐದು ಇಂಟು ಎ ಡಿಯ ಉದ್ದದಷ್ಟು. ಅಲ್ಲಿಗೆ ಒಂದು ಬೈ ಐದು ಇಂಟು ನೂರು ಅಂದರೆ ಐದ ಒಂದಲೇ ಐದು ಇಪ್ಪತ್ತಲೇ. ಅಲ್ಲಿಗೆ ನಮಗೆ ಬರ್ತಕ್ಕಂಥ ದೂರ ಎಷ್ಟಾಯಿತು? Is equal to ಇಪ್ಪತ್ತು ಮೀಟ್ರ್ ಆಯಿತು. ಅಲ್ಲಿಗೆ ನಮಗೆ ಈಗ ಬೇಕಾಗಿರ್ತಕ್ಕಂಥದ್ದೇನು? ಇಲ್ಲಿದ್ದ ಇಲ್ಲಿಗಿರ್ತಕ್ಕಂಥ ದೂರ ಬೇಕು ನಮಗೆ. ದೂರಕ್ಕೆ ಏನು ಮಾಡೋಣ? ಒಂದು ರೇಖೆಯನ್ನು ಎಳ್ಕೊಳ್ಳೋಣ. ಇಲ್ಲಿದ್ದ ಈ ರೇಖೆಯನ್ನು ಇಲ್ಲಿದ್ದ ನಾವು ತಗೊಳ್ಳೋದಾದರೆ ಇಲ್ಲಿದ್ದ ಇಲ್ಲಿಗಿರ್ತಕ್ಕಂಥ ದೂರವನ್ನು ಇಟ್ಕೊಳ್ಳೋಣ. ಈ ದೂರವನ್ನು ತಗೊಂಡ್ರೆ ಇದನ್ನೇನು ಮಾಡೋಣ? ಪಿ ಅಂತ ಇಟ್ಕೊಳ್ಳೋಣ, ಇದನ್ನು ಕ್ಯೂ ಅಂತ ತಗೊಳ್ಳೋಣ. ಹಾಗಿದ್ದರೆ ಪಿ ಅಂದರೆ ಯಾವುದು? ಎಕ್ಸ್ ಅಕ್ಷದಲ್ಲಿ ಎರಡಿದೆ, ಎರಡು ನಮಗೆ ಬಂದಿರತಕ್ಕಂಥದ್ದೆಷ್ಟು? ಇಪ್ಪತ್ತೈದು. ಆದರೆ ಕ್ಯೂ ಇರ್ತಕ್ಕಂಥದ್ದೆಷ್ಟು? ಎಂಟರಲ್ಲಿದೆ, ಎಂಟು ಕಾಮ ಇಪ್ಪತ್ತು ಅಂದರೆ ಇಲ್ಲಿ ಬರ್ತಕ್ಕಂಥದ್ದು. ಅಲ್ಲಿಗೆ ನಮಗೇನಾಯಿತು? ಇಲ್ಲಿದ್ದ ಪಿನಿಂದ ಕ್ಯೂಗಿರ್ತಕ್ಕಂಥ ದೂರ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇದಕ್ಕೇನು ಮಾಡೋಣ? ದೂರದ ಸೂತ್ರವನ್ನು ತಗೊಳ್ಳೋಣ. ದೂರದ ಸೂತ್ರ ನಮಗೆ ಗೊತ್ತಿರ್ತಕ್ಕಂಥದ್ದು ಏನಿದೆ? ದೂರದ ಸೂತ್ರ ದೂರದ ಸೂತ್ರ D is equal to square root of x two minus x one whole square plus y two minus y one whole square. ಆಗಿದ್ಮೇಲೆ ನಮಗಿರ್ತಕ್ಕಂಥದ್ದು ಎಷ್ಟು ಬಂದಿದೆ? ಪಿ ಬೆಲೆ. ಪಿ ಇರ್ತಕ್ಕಂಥದ್ದು ಎರಡು ಇಪ್ಪತ್ತೈದಿದೆ, ಕ್ಯೂ ಇರ್ತಕ್ಕಂಥದ್ದು ಎಂಟು ಇಪ್ಪತ್ತಿದೆ. ಅಂದರೆ x one is equal to two, y one is equal to ಇಪ್ಪತ್ತೈದು. ಹಾಗೆಯೇ x two is equal to eight, y two is equal to ಇಪ್ಪತ್ತು. ಆ ಬೆಲೆಯನ್ನು ಹಾಕೊಳ್ಳೋಣ. ಅಲ್ಲಿಗೆ P Q is equal to square root of x two ಅಂದರೆ ಎಂಟು ಮೈನಸ್ ಎರಡು ಹೋಲ್ ಸ್ಕ್ವೇರ್ ಪ್ಲಸ್ ಇಪ್ಪತ್ತು ಮೈನಸ್ ಇಪ್ಪತ್ತೈದು ಹೋಲ್ ಸ್ಕ್ವೇರ್. ಅಲ್ಲಿಗೆ ಏನು ಬಂತು? ಎಂಟರಾಗ ಎರಡು ಕಳೆದ್ರೆ ಆರು ಸ್ಕ್ವೇರ್ ಮೈನಸ್ ಐದು ಸ್ಕ್ವೇರ್ ಆಯಿತು. ಅಲ್ಲಿ ಬರ್ತಕ್ಕಂಥ ಉದ್ದ ಎಷ್ಟು ಬರುತ್ತೆ? Is equal to ಆರು ಆರಲೆ ಮೂವತ್ತಾರು, ಐದೈದಲೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಐದೈದಲೆ ಇಪ್ಪತ್ತೈದು ಆಯಿತು. ಅಲ್ಲಿಗೆ ಎಷ್ಟಾಯಿತು? ಐದು ಆರು ಹನ್ನೊಂದಕ್ಕೆ ಹನ್ನೊಂದು ಒಂದು ದಶಕ ಎಷ್ಟು ಬಂದಂಗೆ ಆಯ್ತಲ್ಲ ನಮಗೆ? ಅರವತ್ತೊಂದು. ಅಂದರೆ ಪಿ ಕ್ಯೂಗೆ ಇರ್ತಕ್ಕಂಥ ದೂರ ಸ್ಕ್ವೇರ್ ರೂಟ್ ಆಫ್ ಅರವತ್ತೊಂದು ಮೀಟರ್. ಇದು ಫಸ್ಟ್ ಪಾರ್ಟು. ನೆಕ್ಸ್ಟ್ ಹಂಗಿದ್ಮೇಲೆ ಎರಡನೇ ಪಾರ್ಟ್ ಏನಿದೆ?
ಕೆಂಪು ಎರಡು ಬಾವುಟಗಳ ನಡುವಿನ ಅಂತರವೆಷ್ಟು ಆಯಿತು? ರಶ್ಮಿಯು ಈ ಇಬ್ಬರು ಬಾವುಟಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯದಲ್ಲಿ, ಅಂದರೆ ಈ ಮಧ್ಯದಲ್ಲಿ ನಾವು ತಗೊಳ್ಳೋದಾದರೆ ಯಾವುದು ಪಿ ಕ್ಯೂನ ಮಧ್ಯದಲ್ಲಿ, ಪಿ ಕ್ಯೂನ ಮಧ್ಯದಲ್ಲಿ ತಗೊಳ್ಳೋಣ. ಮಧ್ಯದಲ್ಲಿ ಅದನ್ನು ಬೇಕಾದರೆ ಎಮ್ ಅಂತ ಇಟ್ಕೊಳ್ಳೋಣ. ಈ ಇಬ್ಬರು ಬಾವುಟಗಳನ್ನು ಸೇರಿಸುವ ರೇಖಾಖಂಡ ಮಧ್ಯದಲ್ಲಿ ನೀಲಿ ಬಾವುಟವನ್ನು ನೆಡಬೇಕೆಂದಾದರೆ ಅವಳು ತನ್ನ ಬಾವುಟವನ್ನು ಎಲ್ಲಿ ನೆಡಬೇಕಾಗುತ್ತದೆ? ಅದರ ನಿರ್ದೇಶಾಂಕಗಳನ್ನು ನಾವು ನೋಡಬೇಕೀಗ. ಹಾಗಿದ್ಮೇಲೆ ಇದರಲ್ಲಿ ತಗೊಳ್ಳೋದಾದರೆ ನಮಗೆ ಬರ್ತಕ್ಕಂಥದ್ರಲ್ಲಿ ಏನು ಬರುತ್ತೆ? ಒಂದು ರೇಖೆಯನ್ನು ಎಳ್ಕೊಳ್ಳೋಣ. ಬೇಕಾದರೆ ಇದನ್ನು ಎಳ್ಕೊಂಡ್ರೆ ಇದು ಯಾವುದು ನಮ್ಮದು ಪಿ, ಇದು ಯಾವುದು ಕ್ಯೂ, ಇದು ಮಧ್ಯದಲ್ಲಿ ಬರ್ತಕ್ಕಂಥದ್ದು ಎಮ್ ಅಂತ ಇಟ್ಕೊಳ್ಳೋಣ. ಎಮ್ ಅಂತ ಇಟ್ಕೊಂಡ್ರೆ ಪಿನಲ್ಲಿ ಇರ್ತಕ್ಕಂಥದ್ದು ನಮ್ದು ಯಾವುದಿದ್ದಾವೆ? ಎರಡು ಕಮ ಇಪ್ಪತ್ತೈದು. ಹಾಗೆಯೇ ಇದರಲ್ಲಿರ್ತಕ್ಕಂಥದ್ದು ಯಾವುದಿದೆ ನಮ್ಮದು ಬೆಲೆ ಇರ್ತಕ್ಕಂಥದ್ದು ಎಂಟು ಕಮ ಎಂಟು ಕಮ ಇಪ್ಪತ್ತು. ಇದು ವೈನ ಬೆಲೆ. ಇಲ್ಲಿ ಎಮ್ನ ಬೆಲೆಯಲ್ಲಿ ಇರ್ತಕ್ಕಂಥದ್ದು. ಎಮ್ನ ಬೆಲೆಯನ್ನು ತಗೋಬೇಕಾದ್ರೆ ನಮ್ಮದು ಮಧ್ಯದಲ್ಲಿ ಇರ್ತಕ್ಕಂಥದ್ದು, ಮಧ್ಯದಲ್ಲಿರೋದ್ರಿಂದ ಇದೇನಾಗುತ್ತೆ? ಒನ್ ಇಷ್ಟು ಒನ್ ಆಗುತ್ತೆ. ಅಲ್ಲಿಗೆ ಎಂ ಬಿಂದುವಿನಲ್ಲಿ ಎಂ ಬಿಂದುವಿನಲ್ಲಿ ರಶ್ಮಿಯು ನೀಲಿ ಬಾವುಟವನ್ನು ನೆಡುತ್ತಾಳೆ. ಹಾಗಿದ್ರೆ ನೀಲಿ ಬಾವುಟ ಅಂದರೆ ದೂರ ಬೇಕಲ್ಲ, ಅದಕ್ಕೋಸ್ಕರ ಏನು ಮಾಡೋಣ, ಅಲ್ಲಿರ್ತಕ್ಕಂಥ ಬೆಲೆಯನ್ನು ಯಾವುದು ದೂರ ಭಾಗ ಪ್ರಮಾಣದ ಸೂತ್ರವನ್ನು ತಗೊಳ್ಳೋಣ. ಭಾಗ ಪ್ರಮಾಣ ಸೂತ್ರ ಏನು ಬರುತ್ತೆ? M one X two M two X one divided by M one plus M two. ಹಾಗೆಯೇ M one Y two plus M two Y one divided by M one plus M two ಆಯಿತು. ಅಲ್ಲಿಗೆ ಏನು ಬಂತು ನಮ್ಮದು ಬೆಲೆ? ಎಮ್ ಒನ್ ಎಮ್ ಒನ್ ಅಂದರೆ ಒಂದಿದೆ, ಎಕ್ಸ್ ಟು ಎಂಟು plus X two X one ಅಂದರೆ ಎರಡಾಯಿತು, ಪ್ಲಸ್ ಸಾರಿ ಎಕ್ಸ್ ಟು ಬೆಲೆ ಎಕ್ಸ್ ಟು ಬೆಲೆ ಎಷ್ಟು? ಎಂಟು ಪ್ಲಸ್ ಒಂದು ಪ್ಲಸ್ ಎಕ್ಸ್ ಒನ್ ಅಂದರೆ ಎರಡು, ಒಂದು ಪ್ಲಸ್ ಒಂದು, ಒಂದು ಕಮ ಇಪ್ಪತ್ತು ಪ್ಲಸ್ ಒಂದು ಇಂಟು ಇಪ್ಪತ್ತೈದು ಡಿವೈಡೆಡ್ ಬೈ ಒಂದು ಪ್ಲಸ್ ಒಂದಾಯ್ತು. ಅಲ್ಲಿಗೆ ನಮಗೆ ಎಂಟ ಒಂದಲೇ ಎಂಟು ಪ್ಲಸ್ ಎರಡ ಒಂದಲೇ ಎರಡು ಪ್ಲಸ್ ಒಂದು ಪ್ಲಸ್ ಒಂದು ಅಂದರೆ ಎರಡಾಯಿತು. ಇದು ಇಪ್ಪತ್ತು ಪ್ಲಸ್ ಇಪ್ಪತ್ತೈದು ಡಿವೈಡೆಡ್ ಬೈ ಒಂದು ಪ್ಲಸ್ ಒಂದು ಅಂದರೆ ಎರಡಾಯಿತು. ಅಲ್ಲಿಗೆ ಎಷ್ಟು ಬರುತ್ತೆ ನಮ್ಮ ಬೆಲೆ? ಎಂಟು ಪ್ಲಸ್ ಎರಡು ಅಂದರೆ ಹತ್ತು ಬೈ ಎರಡು, ಇದು ನಲವತ್ತೈದು ಬೈ ಎರಡು ಆಯಿತು. ಅಲ್ಲಿಗೆ ಎರಡ ಒಂದಲೇ ಎರಡು ಐದಲೇ, ಹಾಗೆಯೇ ಇದು ಎರಡ ಒಂದಲೇ ಎರಡೆರಡಲೆ ಎರಡೆರಡಲೆ ಪಾಯಿಂಟ್ ಒಂದು ಉಳಿತು, ಎರಡು ಐದಲೇ ಹತ್ತಾಯಿತು. ಅಲ್ಲಿಗೆ ಎಷ್ಟು ಬಂದಂಗಾಯಿತು? ಐದು ಟ್ವೆಂಟಿ ಟೂ ಪಾಯಿಂಟ್ ಫೈವ್. ಅಂದರೆ ಅಲ್ಲಿಗೆ ರಶ್ಮಿಯು ಯಾವ ಗೆರೆಯಲ್ಲಿ? ಐದನೇ ಗೆರೆಯ ಇಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ದೂರದಲ್ಲಿ ಏನು ಮಾಡ್ತಾಳೆ? ನೀಲಿ ಬಾವುಟವನ್ನು ಬಾವುಟವನ್ನು ನೆಡುತ್ತಾಳೆ. ಇದಿಷ್ಟು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೂ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.